ತೆಗೆದಿಟ್ಕೋರಿ ಎಂದ ಎದಕ್ಕಾರ ಬರ್ತ ಗಂಟು.
ನಿನ್ನ ತೋಗಲೇನ ಬಂಗಾರದ ತೋಗು ಮಂಚ ಬಂದಾವೇನ ತಾಯಿ ದುರ್ಗಮ್ಮ ನಿನ್ನ.
ओमू ನೀ ನಡ್ಬರ್ಕ್ ಬೇಡ ಬಾಯ್. दोनों आप लोग हाय करो. हाय हाय. नया कपड़ा कौन पहना?
Hi, good morning. ಏ ಶ್ರೀ, ಗುಡ್ ಮಾರ್ನಿಂಗ್ ಬೋಲ ಅಪ್ಪಾಜಿ. Omu, good morning. Hi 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 ಕರ್ ಅಪ್ಪಾಜಿ. ಓಮು, ಹಾಯ್ ಕರ್.
ಅಯ್ಯೋ.
<laughs> ಅವನು ಓಮು, ಹಾಯ್ ಕರ್ ಅಪ್ಪಾಜಿ. ಬಂಗಾರ ಕೋನು? ನನ್ನ ಬಂಗಾರ ಯಾರು? ಓಮು, ನನ್ನ ಬಂಗಾರ ಯಾರು? ಕೈ ಎತ್ರಿ. ನನ್ನ ಬಂಗಾರ ಯಾರು? ಓಮು ನನ್ನ ಬಂಗಾರ.
ಹಾಯ್ ಫ್ರೆಂಡ್ಸ, ಬರ್ರಿ ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ.
ಗುಡ್.
ವ್ಲಾಗ್ದೊಳಗ ನೋಡ್ರಿ, ನಾಷ್ಟಾಕ ಪರೋಟ ಮಾಡತ್ತೀನಿ ರೀ,
ಯಾವ?
ಆಲೂ ಪರೋಟ.
ಆಲೂ ಪರೋಟ.
ನನಗೂ ಮುಂಚೆ ಎಲ್ಲ ಬರ್ತಿದ್ದಿಲ್ರಿ ಮಾಡಾಕ.
ಅಯ್ಯೋ, ಮೊಸರು ತರೋಕಿತ್ತನ?
ಇಲ್ಲ, ಇಷ್ಟ ಇದು ಹಾಕಿನಿ, ಚಾಟ್ ಮಸಾಲ ಹಾಕಿನಿ. ನಂಗೆ ಮುಂಚೆ ಖರೇನ ಮಾಡಾಕ ಬರ್ತಿದ್ದಿಲ್ರಿ ಇದು. ಹೆಂಗೋ ಒಂಥರ ಮಾಡಿ ಮಾಡಿ ಕಲ್ತ್ನಿ. ಈ ಸದ್ದ ಭಾರಿ ಸೂಪರ್ ನಾಷ್ಟ ರೀ ಇದು. ನಾಷ್ಟದೊಳಗ ಒಂದು ಒನ್ ನಂಬರ್ ನಾಷ್ಟ ರೀ ಇದು. ನೋಡ್ರಿ ಎಷ್ಟು ಮಾಡ್ತೀನಿ. ಒಂದ್ ವೇಳೆ ಉಳಿದು ಅಂದ್ರ ರಚಿತಾದ ಒಂದು ಪ್ಲೇಟ್ ಐತಿ, ಹಾಕೊಡ್ಬೇಕು.
ಹ್ಞೂ.
ನಮ್ಮ ಮನೆಯವ್ರು ಒಟ್ಟೆ ಏನಾರ ಮಾಡಿದ್ರೆ ಯಾಕಡಾರ ಒಟ್ಟು ಒತ್ತಟ್ಟಿ ಒತ್ತವ ಅಂತೇಳಿ ಅವ್ರದ್ದು. ಅವಾಗ ಏನಾರ ಏನಾರ ಮಾಡ್ತಿದ್ದೆ ರೀ ಪಟಕನ. ಅಂದ್ರ ಈಗೂ ಏನಾರ ಏನಾರ ಮಾಡ್ತೀನಿ ಅಂದ್ರೆ ಅವಾಗ ಟೈಮ್ ಸರಿ ಟೈಮ್ ಸರಿ ಮಾಡ್ತಿದ್ನಿ, ಕರೆಕ್ಟ್ ಟೈಮಿಗೆ ಕೊಟ್ಬಿಡ್ತಿದ್ನಿ. ಈಗ ನಮ್ದು ಲೇಟ್ ಆಗ್ಬಿಡ್ತೈತಿ. ಹಂಗಾಗಿ ಅವ್ರು ಉಂಡಾರ ಏನೋ ಹೋಲ್ ಬಿಡು ಆ ಕಡೆ ಅಂತೇಳಿ ಅಡ್ಗೆ ಮಾಡಿ ಅವ್ರಿಗೆ ಉಣಿಸಿ ಇವ್ರಿಗೆ ಉಣ್ಣಾಕ ಕೊಡದ್ರಾಗನ ಮುಗಿದು ಹೋಗ್ಬಿಡ್ತೈತಿ ಟೈಮು. ಹಂಗಾಗಿ ಅವು ಬಟ್ಲ ಭಾಳ ದಿನದಿಂದ ಹಂಗ ಕುಂತಾವು. ದೋಸೆ ಕರಿ ಬೊಗಣಿ ಐತಿ ನೋಡ್ರಿ ನಾನ್ಸ್ಟಿಕ್, ಅದು ಒಳ್ಳೆ ದೋಸೆಗೆ ಹಿಟ್ಟ ಹಾಕಿ ಕೊಡ್ಬೇಕ್ರಿ ಅದ್ರೊಳಗ. ಅಂದ್ರ ಸ ಹಂಗ ಅಂತಿಲ್ಲ, ಒಟ್ಟು ಅಕ್ಕಿ ಕೊಟ್ಟಿರ್ತಾಳಲ್ಲ, ನಾನು ದೋಸೆದ ಹಿಟ್ಟು ಹಾಕಿ ಕೊಟ್ಟಿದ್ನಿ ಅಂತಂದ್ರ ಚಂದ ಅನ್ಸುತ್ತ. ಈ ದೋಸೆ ಹಾಕೇ ಇಲ್ರಿ ನಾ ಎಷ್ಟೋ ದಿನ ಆತ್ರಿ.
ಇದೊಂದು ಲಾಸ್ಟ್ ಸಣ್ಣ ಪರೋಟ ಆಗುತ್ತೆ ನೋಡ್ರಿ, ಅಷ್ಟೊಂದೇನು ದೊಡ್ಡದಾಗಲ್ಲ ಇದು. ಯಾಕಂದ್ರೆ ಪರೋಟ ತೀರೆ ಬರೀ ಹಿಟ್ಟು ತಿಂದ್ರೂ ಚಂದ ಅನ್ಸಲ್ರಿ ಅದು. ನಮಗೆ ಹೆಂಗೆ ಹೋಳ್ಗೆ ಕಣಕ ಕಮ್ಮಿ, ಒಳಗಿದು ಜಾಸ್ತಿ, ಹೂರ್ಣ ಜಾಸ್ತಿ ಇರುತ್ತಲ್ಲ, ಹಂಗತೆ ಪರೋಟನು ಹಂಗಾದ್ರೆ ಚಂದ ಅನ್ಸುತ್ತೆ. ಸ್ವಲ್ಪ ತೆಳ್ಳಗ ಮಾಡಿದ್ರೆ ಚಂದ ಅನ್ಸುತ್ತೆ, ಮತ್ತೆ ತೀರಾ ದಮ್ಮ ಆದ್ರೆ ಬ ಚಂದ ಅನ್ಸಲ್ರಿ, ಬರೇ ಪಲ್ಯ ತಿಂದಂಗೆ ಆಗುತ್ತೆ. ಮತ್ತೆ ನೋಡ್ರಿ ಹೆಂಗೀಗ ನೀವು ಇವತ್ತು ನಿಮ್ಮ ಮನೆಗೆ ಏನು ನಾಷ್ಟ ಮಾಡಿರುತ್ತೆ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಓಮು ನೀ ನಡ್ಬಾರ್ಕ್ ಬೇಡ ಬಾಯ್. दोनों आप लोग हाय करो। हाय हाय। नया कपड़ा कौन पहना है? आ तेरा कपड़ा नया नहीं, नया है ना? वाओ सुपर। श्री इंदक सर, इंदक सर उधर जाओ, वो वो अंकल का घर का सामने चलो। हाँ अच्छा दिख रहा है ना? वो मुँह देखो कैसा घूम घूम रहे हो। श्री क्या होता है तेरे को दोस्त होएगा ना? हम्म बीती बीती श्री बीती गिरेगा अभी। आ जाओ बस, आ जाओ आगे आ जाओ। हाँ हाँ आ जाओ। हाँ वेरी गुड। अनु और श्री को दोनों को फोटो निकलता है। हाँ आ जाओ आ जाओ दोनों आ जाओ। Run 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 run. Friends ಬರ್ರಿ, ಸಂಜೆಕ್ಕ ಟೈಮ್ ಐದೂವರೆ ಹಾಕೊಂಡೈತ್ರಿ. ಒಂದು ತಾಸು ನಿಂತ್ಕೊಂಡು ಮಾತು ಹೇಳೈತಿ. ಓಮ್ ಖೋಲೋ ಬಾಬಾ. ಹ್ಞೂ ಹರಿ ನೋಡಿ ಚಂದ ರೀ. ನಮ್ಮ ಮನೆಯವರು ಒಮ್ಮೆ ಆರ್ಡರ್ ಮಾಡ್ಯಾರಿ. ಇವಾಗ ಏನು ಸೇಲ್ ನಡ್ದೈತಲ್ಲ, ಸಸ್ತಾ ಅದಾವು, ನಾಳೆ ಸಾಲಿಗೆ ಹೋಗೋ ಮುಂದಾಗ ಯೂಸ್ ಆಕ್ಕಾವ ಏನ ಅಂತ ಹೇಳಿ, ಅಂದ್ರೆ ಓದ್ಸೋದ್ರಾತು ಮತ್ತು ಸಾಲಿಗೆ ಹೋಗೋ ಮುಂದೆ ಯೂಸ್ ಆಕ್ಕಾವ ಅಂತ ಹೇಳಿ. ಅವು ಒಮ್ಮೆ ಬರಾತಿಲ್ರಿ, ಒಮ್ಮೊಂದು ಒಮ್ಮೊಂದು ಬರಾತವು. ಹಂಗಾಗಿ ಏನು ಆರ್ಡರ್ ಬಂದೈತಪ್ಪಾಜಿ ತೆಗಿಯಲ್ಲದು. ಹಾಂ ಇವು ಅರೆಲ್ಲ ನೋಡ್ಸಿರಿ, ಗಟ್ಟಿ ಅದಾವ ನೋಡಿ ಇವಾಗ. ವಾವ್, ಇದು ಹರಿಯಂಗಿಲ್ಲ ನೋಡ್ರಿಪ್ಪ, ಚಲೋ ಐತಿ ಇದು. ಹರಿಯಲ್ಲ ಅಂದ್ರು ಇವ್ರು ಹರಿಬೇಕಂದ್ರೆ ಹೆಂಗಾರ ಹರಿತಾರ್ರಿ. ಅದೇನು ಹರಿಮ್ ತಡ್ರಿ ತಡ್ರಿ ನೋಡಮ್ ತಡ್ರಿ. Watermelon, banana, mango, apple, grapes, motor car, aeroplane, rose. Two one za two, two two za four, two three za six. Wow, dog dog ಎಲ್ಲೈತ್ ನೋಡು, ಕ್ಯಾಟ್ ಎಲ್ಲೈತಮ್ಮ? ಕ್ಯಾಟ್ I ಹಾಂ ನೀ ಹರಿ ಹರಿ ನೀ ಹರಿ ನೀ ಹರಿ.
ಹ್ಞೂ ಹ್ಞೂ ನಿಮ್ಗೆ ಬೇಕು ಹರಿ ಮೊದಲ ರೀ. ನಮ್ಮ ಶ್ರೀಯಾರ ಪಪ್ಪ ರೀ ಭಾಳ ಮಕ್ಳಿಗೆ ಏನೇನೋ ಮಾಡ್ಬೇಕಂತೇಳಿ ಏನೇನೋ ಕನಸು ರೀ ಅವರಿಗೆ. ಮ್ಯಾಲೆ ಒಂಥರ ಸ್ಮೀ ಸ್ಮೂತ ಉಣ್ಣಿ ಅಂತಾರಲ್ರಿ, ಹಂಗೆ ಇದು ಇದ್ದಂಗೆ ಐತ್ರಿ. ಬ್ಲ್ಯಾಂಕೆಟ್ ಟೈಪು, ಕೆಳಗೆ ಈ ಥರ ಪ್ಲಾಸ್ಟಿಕ್ಕಿನ ಬ್ಯಾನರ್ ಇರುತ್ತಲ್ರಿ, ಬ್ಯಾನರಿನ ಗತೆ ಐತಿ. ಚಲೋ ರೀ. ಮತ್ತು ತಳಗಿಂದ ಏನೋ ತೊಯ್ಯಲ್ರಿ ಇದಕ್ಕೆ. ಸೂಪರ್ ಐತ್ರಿ. ಬರ್ರಿ ನಮ್ಮ ಮನ್ಯಾಗ ಡೋಕ್ಳ ಮಾಡಿದ್ದು ನೀವೆಲ್ಲಾರು ನಿರ್ಬೆಂಚ್ ಒಳಗಾತು ನೆಲ ಸುಡ್ದಾಗತ್ತು ಸೃಷ್ಟಿ ಮಾಡಿ ಡೋಕ್ಳ ನೋಡಿರಿ. ಫಸ್ಟ್ ಟೈಮು ನಾನು ಬರೀ ತಿಂದೀನಿ ನಮ್ಮ ಚುಟ್ಟಿ ಮಾಡಿದ್ದು, ಒಂದ್ಸಲನೂ ಮಾಡೇ ಇಲ್ಲ. ಫಸ್ಟ್ ಟೈಮ್ ನಾನು ಡೋಕ್ಳ ಮಾಡತ್ತೀನಿ. ಈಗ ಒಂದ್ಸಲ ಹಾಕಿ ಏನ್ ಮಾಡಿನಪ್ಪು
ಏನು ಮಾಡಿ ತಿಂದು
ಮಂದಿ ಕೊಟ್ಬಿಟ್ಟಿನ್ರಿ. ನಾನ ಫಸ್ಟ್ ಟೈಮ್ ಮಾಡಿನಂದ್ರೂ ರಚಿತಾಗ ಹಾಕಿ ಪ್ರೀತಿಗೆ ಪ್ರೀತಿ ಮಾಡ್ತೀನಿ ನೀ ಮಾಡಿದ್ರೆ ನನಗೂ ಕೊಡು ಅಂತ ಆಕಿ ಅಂದ್ಲು. ನೋಡ್ರಿ ಫಸ್ಟ್ ಟೈಮ್ ಮಾಡೀನಿ, ಎಷ್ಟ್ ಚಂದ ಬಂದೈತಿ ನೋಡ್ರಿ. ಇದು ಚೆಕ್ ಮಾಡೋದ್ರಿ ಹಿಂಗ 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 ಹಾಕಿ ನೋಡ್ಬೇಕ್ರಿ. ಹತ್ಲಿಕ್ಕಂದ್ರ ಆಗ್ಯದ ಅಂದಂಗ್ರಿ. ಹಿಂಗ ಹಾಕಿ ನೋಡ್ಬೇಕ್ರಿ, ಹಿಂಗ ಮಾಡ್ಬೇಕ್ರಿ, ಒಂದ್ ಜರ ಎತ್ತಿದಂಗ ಮಾಡ್ಬೇಕ್ರಿ. ಹಿಂಗ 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 ಎತ್ತಿದಂಗ ಮಾಡ್ಬೇಕ್ರಿ. ಹ್ಮ್ ಬೀಳುತ್ತ ಅನ್ಸತ್ರಿ. ಇದನ್ನ ಐತಲ್ರಿ ಹಿಂಗ್ ಹಿಡ್ಕೊಂಡ್ರಿ ಈ ತಾಟ್ನ್ಯಾಗ್ರಿ ಬರ್ತಾ ಇಲ್ಲ, ಬಿಲ್ಡಪ್ ಭಾಳ ಕೊಡ್ತೆ. ವಾವ್, ಇಷ್ಟು ಇಂಟ್ರೆಸ್ಟ್ಲಿಂದ ನಮ್ಮನೆ ರೂಢಿ ಮಾಡತ್ತಾರಂದ್ರ ಭಾಳ ಖುಷಿ ಆಗ್ತದೆ. ಇದಕ್ಕ ಮಸಾಲೆ ರೀ, ಸಕ್ರಿ, ಏನು ಕೊತ್ತಂಬರಿ, ಕರಿಬೇವು, ಬರೀ ಸಾಸ್ಮಿ ಅಷ್ಟೇ ರೀ, ಎಣ್ಣೆ, ನೀರು, ಇದು ಮಸಾಲ ರೀ.
ಎಲ್ಲ ಕುಡಿಯಕತ್ತಿಲ್ಲ ಎಲ್ಲ ಅದು.
ಹ್ಞೂ ಮತ್ತು ಹೀರ್ಕೊಳತ್ತದು.
ಈ ಕಡೆ ಈ ಕಡೆ ಇಟ್ಟು ಹಾಕಿದ್ವಿ ಇಲ್ಲಿ ಒಣ ಹಾಂ.
ಇದು ಇದ್ರನೇ ಚಂದ ಅದ ತಿನ್ನಾಕ,
ನಾ ಆ ಕಡೆ ಆಚೆ ಕಡೆ ಮೂಲಿಗೆ ಹ್ಞೂ
ಇರ್ಲಿಕ್ಕೆ ಮಜಾ ಬರೋದಿಲ್ಲ ಅದು. ಇವು ಮೆಣಸಿನ್ಕಾಯಿ ಬೀಳಲ್ಲ ಈಗ ತಡ್ರಿ.
ಮಾಡ್ಬಾರ್ದಂಗ ಗಜ್ಜ ಆಗ್ತತೆ.
ಇವು ಮೆಣಸಿನ್ಕಾಯಿ ನೋಡ್ರಿ.
ಇದನ್ನ ಆ್ಯಕ್ಚುಲಿ ನಾಷ್ಟಾಕ್ ಮಾಡ್ಬೇಕಾಗಿತ್ತು. ಫಸ್ಟ್ ಟೈಮು ಸುಮ್ ಪಲಾವ್ ಜೊತೆಗೆ ಸೈಡಿಗೆ ಮಾಡಿದ್ರತ್ತಂತೇಳಿ ನಾ ಮಾಡೀನಿ. ನಮ್ಮ ಮನೆಯವ್ರೇನು ಇಷ್ಟು ಮೆಣಸಿನ್ಕಾಯಿ ತಿನ್ನೋದು ಸುಳ್ಳು ಇವನ ನೋಡ್ರಿ. ಹಿಂಗೆ ಮಾಡ್ರಿ ಇವನ್ನ ಕೊರ್ದು ಬಿಡ್ತೀರಿ. ಕೊರದು ಫಸ್ಟ್ ಟೈಮ್ ಮಾಡೀನ್ರಿ ಫ್ರೆಂಡ್ಸ್. ಯಾರು ಏನು ಅನ್ಕೊಳಕ್, ಯಾರು ಏನು ಯಾಕೆ ಅನ್ಕೋತೇರಿ, ಹೆಂಗೆ ಮಾಡಿದ್ರು ಏನು ಅಂತೇಳಿ ಇನ್ನೊಂದ್ಸಲ ನಾ ತೋರಿಸ್ತೀನಿ ನಿಮ್ಗೆ ನಾ ಹೆಂಗೆ ಮಾಡೀನಂತೆ. ನಿಮಗೂ ಮಾಡಕ್ಕೆ ಬಂದಾರ ಕಮೆಂಟ್ ಮಾಡಿ ಹೇಳ್ರಿ. ಯಾವ್ದಾರ ಹೊಸ ಥರ ಮಾಡ್ಬೇಕಾಗಿತ್ತು ಇದಕ್ಕೆ ನಾ ಏನೋ ಯಾಕೆ ಮಾಡೀನಿ. ಹೊಸ ಥರ ಐಡಿಯಾ ಇತ್ತಂದ್ರೆ ನನಗೂ ಹೇಳ್ರಿ, ಕಲ್ಕೊಳ್ಳೋದ್ರಾಗ ಏನು ತಪ್ಪಿಲ್ರಿ. ನಮಗೆ ಬಂದಿದ್ದು ನೀವು, ನಿಮಗೆ ಬಂದಿದ್ದು ನಾವು.
ತಿಂತ ಅಂತ
ತಿಂತೀಯಾ?
ಹಾಂ, ಏಕ್.
ಅವು ಇಷ್ಟ ಆಗ್ತಿದ್ದು ಸಪ್ಪನ್ ತೆಗಿಬೇಕಾಗಿತ್ತು ನಮ್ಮ ತಿನ್ನಕ ತಿನ್ನಕತ್ತಿ. ನಮ್ಮ ಶ್ರೀನ ತಿಂದಿಲ್ಲ ಕರೆ ಅಂದ್ರೆ ನಮ್ಮಮ್ಮ ತಿಂತಾನೆ ಇದನ್ನು. ನೀ ತಿಂತೀನಿ ಮಾಡ್ಕೊಡ್ತೀನಿ ಬಂಗಾರಿ, ಏನು ದೊಡ್ಡ ಆಗದು. ನಾನು ಡೋಕಳ ಮಾಡಿದೆ ಫ್ರೆಂಡ್ಸ. ಲೈಟ್ ಹಚ್ಚಪ್ಪಾಜಿ, ಇನ್ನೂ ಚಂದ ಅನ್ಸುತ್ತೆ. ಹಿಂಗಿರುತ್ತಲ್ಲ ನೋಡು, ಈಗ ಎಷ್ಟು ಚಂದ ಅನ್ಸತೈತಿಲ್ಲ ಡೋಕಳ. ಆದ್ರೂ ಒಂದ್ಸಲ ನಾನು ಟೇಸ್ಟ್ ಮಾಡಿ.
ಸರಿಯಾ?
ಅದು ನಾವು ಮಾಡಿದ್ದು ಯಾರ ಹೊಗಳಿ ತಿಂದ್ಬಿಟ್ರ.
ಹ್ಞೂ ಓ ನನ್ನ
ಏಕ್ ನಂಬರ್ ಆಗೈತಿ. ಊಟ ಮಾಡ್ರಿ. ನಾನು ಮಕ್ಳಿಗೆ ಉಣಿಸ್ಬೇಕ್ರಿ ನಾ ಮೇನು ಅವ್ರಿಗೆ. ಇನ್ನೊಂದ್ರಿ ಫ್ರೆಂಡ್ಸ್, ಬಿಸ್ಕಿಟ್ ಕೀರ್ ಮಾಡೀನ್ರಿ. Biscuit kheer, dhokla, pulao. Wow wow wow. ಹಪ್ಪಳ ಕರಿಬೇಕಾಗಿತ್ತು, ಕರೆ ಟೈಮ್ ಭಾಳ ಆಗೈತಿ. ನಮ್ಮ ಮನೆಯವ್ರ ಊಟ ಕೊಡ್ತೀನಿ, ಬಾಯ್.
ನಿನ್ನ ತೋಗಲೇನ ಬಂಗಾರದ ತೋಗ ಮಂಚ ಬಂದವೇನ, ತಾಯಿ ದುರ್ಗಮ್ಮ ನಿನ್ನ ತೋಗಲೇನ ಬಂಗಾರದ ತೋಗ ಮಂಚ ಬಂದವೇನ, ತಾಯಿ ದುರ್ಗಮ್ಮ ನಿನ್ನ ತೂಗಲೇನ ಬಂಗಾರದ ತೂಗ ಮಂಚ ಬಂದವೇನ, ತಾಯಿ ದುರ್ಗಮ್ಮ ನಿನ್ನ ತೂಗಲೇನ ಬಂಗಾರದ ತೂಗ ಮಂಚ ಬಂದವೇನ. ಕೋಕಮ ಬಾರಗೆ ತಾಯ ಬೆಳವತಾಳ, ಕೋಕಮ ಬಾರಗೆ ತಾಯ ಬೆಳವತಾಳ, ತಾಯಿ ದುರ್ಗಮ್ಮ ನಿನ್ನ ತೋಗಲೇನ ಬಂಗಾರ ತೂಗ ಮಂಚ ಬಂದವೇನ, ತಾಯಿ ದುರ್ಗಮ್ಮ ನಿನ್ನ ತೋಗಲೇನ ಬಂಗಾರ ತೂಗ ಮಂಚ ಬಂದವೇನ.
ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರದ ತೂಗ ಮಂಚ ಬಂದವೇನ. ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರದ ತೂಗ ಮಂಚ ಬಂದವೇನ.
ದಾಂಡೆಯ ಬಾರಗೆ ತಾಯ ಬೆವತಾಳ, ದಂಡೆಯ ಬಾರಗೆ ತಾಯ ಬೆವತಾಳ. ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರ ತೂಗು ಮಂಚ ಬಂದವೇನ. ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರ ತೂಗು ಮಂಚ ಬಂದವೇನ.
ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ತೂಗಲೇನ, ಬಂಗಾರದ ಮಂಚ ಮಂಚ ಬಂದವೇನ. ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರದ ತೂಗ ಮಂಚ ಬಂದವೇನ.
ಭಂಡಾರ ಬಾರಗೆ ಬಾರಗೆ ತಾಯ ಬೆವತಾಳ. ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರದ ತೂಗು ಮಂಚ ಬಂದವೇನ. ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರದ ತೂಗು ಮಂಚ ಬಂದವೇನ.
ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರದ ತೂಗ ಮಂಚ ಬಂದವೇನ. ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರದ ತೂಗ ಮಂಚ ಬಂದವೇನ.
ರೋಳೆಯ ಬಾರಗೆ ತಾಯೋ ಬೆವತಾಳ, ರೋಳೆಯ ಬಾರಗೆ ತಾಯೋ ಬೆವತಾಳ. ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರ ತೂಗ ಮಂಚ ಬಂದವೇನ. ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರ ತೂಗ ಮಂಚ ಬಂದವೇನ.
ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರದ ತೂಗ ಮಂಚ ಬಂದವೇನ. ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರದ ತೂಗ ಮಂಚ ಬಂದವೇನ.
ಕಾಲಂಗ್ರ ಬಾರಗೆ ತಾಯೋ ಬೆವತಾಳ, ಕಾಲಂಗ್ರ ಬಾರಗೆ ತಾಯೋ ಬೆವತಾಳ. ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರ ತೂಗು ಮಂಚ ಬಂದವೇನ. ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರ ತೂಗು ಮಂಚ ಬಂದವೇನ.
ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರದ ತೂಗ ಮಂಚ ವೇನ ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರದ ತೂಗ ಮಂಚ ಬಂದವೇನ.
ಚೈನಾವ ಬಾರಗೆ ತಾಯೋ ದೇವತಾಳ, ಚೈನಾವ ಬಾರಗೆ ತಾಯೋ ದೇವತಾಳ, ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರ ತೂಗು ಮಂಚ ಬಂದವೇನ. ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರ ತೂಗು ಮಂಚ ಬಂದವೇನ.
ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರದ ತೂಗ ಮಂಚ ಬಂದವೇನ. ತಾಯಿ ದುರ್ಗಮ್ಮ ನಿನ್ನ ತೂಗಲೇನ, ಬಂಗಾರದ ತೂಗ ಮಂಚ ಬಂದವೇನ.
ನಾಥವ ಬಾರಗೆ ತಾಯೋ ದೇವತಾಳ, ನಾಥವ ಬಾರಗೆ ತಾಯೋ ದೇವತಾಳ.
ಅಕ್ಕ ಈ ಕಡೆ ನೋಡು, ಯಾಕೆ ಈ ಕಡೆ ನೋಡು.
ಕಟ್ಟದ ಬಂಗಾರ ಇದ್ದಂಗ ಅದಾವ ಎರಡು.
ಇದ್ರ ಮೂರಾಗ ಯಾವತ್ ಪೇಲ್ ಅಂದಿ ಆಗಾರ ನೀನು?
ಹಾ.
ಕಟ್ಟದ ಬಗರಿ ಅಂದೆ ನೀವು ಮೂರಾಗ ಯಾವತ್ ಪೇಲ್ ಅಂದಿ?
ಯಾವ್ದು ಪೇಲಿಲ್ಲ, ಎಲ್ಲವೂ ಚಲೋನ ಅದಾವ.
ಹಂಗ ಹೇಳು.
ಅದಾವ.
ಹ್ಮ್.
ವಿಡಿಯೋ.
ಯಾರು ಅಲ್ಲಿ ಅಂದ್ರು ನಾವ್ ಕೇಳಂಗಿಲ್ಲ.
ಏ ಅವ್ ಹೆಂಗ್ ಮಾಡ್ಬಾರ್ದು ಬರ್ರಿ. ಹಾ, ಮುತ್ತಪ್ಪ ಹತ್ತಿದಾರ ಮುತ್ತಪ್ಪಂದಾರ ಕೈ ಹಿಡಿ ಅಂದೆ. ಹ್ಮ್ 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 ಆಯ್ತಾ. ಹ್ಮ್ ಯವ್ವ ಮತ್ತೆ ಮಾಡಾಕಂತ್ರಿ ಬೇ ನೀವು ಊಟ ಮಾಡಿ ಆಕಿ ಸೀರೆ ಉಟ್ಕೊಂಡ್ ಬರ್ಲಿ ಈಗ.
ಇಲ್ಲ, ಮಾಡೋಕೆಲ್ಲ ಮಾಡಿಬಿಟ್ರ. ಇಲ್ಲ.
ಹ್ಮ್ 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 ನೀವು ಹ್ಮ್ ಹ್ಞೂ ಪೂ ನಾ ಯವಿ ನೀವು ನೀವು ಉಂಡಿನ ಮಾಡಾಕಂತ್ರಿ ಶಿವಮ್ಮ.
ಇಲ್ಲ ಇಲ್ಲ, ಶೈಲ ಕೊಟ್ಕಶಾಳ.
ಹ್ಮ್ ಅವ್ರು ಊಟ ಮಾಡ್ಲಿ ಈಗ.
ಊಟ ಮಾಡ್ತೀವಿ, ಮಾ ಊಟ ಮಾಡಿ ಊಟ ಮಾಡ್ತೀವಿ.
ನೀವು ಸೀರೆ ಉಟ್ಕೊಂಬ ಈಗ. ಹ್ಞೂ ಹೇಳ, ನೀ ಸೀರೆ ಉಟ್ಕೊಂಬ.
ಉಟ್ಕೊಂಬರ್ರಿ ಅದ್ರ ಉಟ್ಕೊರಿ.
ಹೋಗ್ ಮುತ್ತು, ದೇವ್ರಿಗೆ ನಮಸ್ಕಾರ ಮಾಡಿ ಬಾ. ಅಲ್ಲಿ ಮಮ್ಮಿ ಕೈಗಾರ ಅಕ್ಕನ ಕೈಗಾರ ಕೊಡು, ನೀನು ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಬಾ ಈಗ.
ಸಾವಕಾಶ.
ಹ್ಮ್ ಹ್ಮ್ ನೀವು ಅವ್ನ ಎಲ್ಲದಾವ ಒಂದು ಚೀಲದಾಗ ಹಾಕೊಂಬಿಡ್ರಿ ಈಗ. ಹ್ಮ್ ಇದಕ್ಕೆ ಪಡ್ದೇರ ಮಾಡ್ಬೇಕಾಗಿತ್ತು, ಬಾಗ್ಲೈತಲ್ಲ, ಹ್ಞೂ ಕರೆಕ್ಟ್ ಐತಾ? ಹ್ಞೂ ಉಟ್ಕೋ, ಸೀರೆ ಉಟ್ಕೋ. ಅಯ್ಯೋ ಶಿವನೇ. ಹಾಂ ಮತ್ತೆ ಯಾರದಾರ ನೋಡು. ಶಾ- ಶಾಂತನು ಪೂಜೆಗೆ ಹೋಗ್ಬೇಕು. ಹುಡುಗರು ಉಂಡು ನೀವು. ಹ್ಞೂ ಏನು? ಹ್ಞೂ, ಇಲ್ಲೇ ಕುಂತು ಬಿಡ್ರಿ. ಇಲ್ಲೇ ಕುಂದ್ರಮ್ಮ, ಏನು ಹೊರಗೆ ಕುಂದ್ರಮ್ಮ ಕೇಳ. ಇಲ್ಲೇ ಕುಂದ್ರಿ, ಇಲ್ಲೇ ಕುಂದ್ರಿ, ಇಲ್ಲೇ ಇಲ್ಲೇ ನಡ್ರಿ. ಹ್ಞೂ, ಬರ್ರಿ. ಆರಾಮ್ರಿ?
ನಮ್ಮ ಮೊಮ್ಮಗನ ಅರ್ಬಾಟ ಅರ್ಬಾಟ ಹೊಸ ಮನೆದು
ಏನವ? ಏ, ನಿನ್ನ ಮೊಮ್ಮಗಂದ ಅರ್ಬಾಟ್ ಐತೆವ? ಇಲ್ಲ ಅನ್ನಂಗಿಲ್ಲ. ಅರ್ಬಾಟ್ ಐತಿ, ಅರ್ಬಾಟ್ ಐತಿ.
ಸಾಕು, ನಿಮಗೇನ್ ಬೇಕಾಗಿ?
ಆರಾಮದಿರಿ ಯಾಕ?
ಹಾ, ಆರಾಮದೇವು, ನೀ ಆರಾಮದೇವಿ?
ಹ್ಞೂ, ನಾವು ಆರಾಮದೀವಿ ನೋಡು. ಹ್ಞೂ, ನಡ್ರಿ. ಹ್ಞೂ ಹ್ಞೂ ಅವ್ ಇಲ್ಲೋಡು, ಮಮ್ಮಿ ಕೈಗಾರ ರಚನೆ ಕೈಗಾರ ಎಲ್ಲಾರ ಕೊಡು. ಇಲ್ಲ ಅಂದ್ರೆ ನಿನ್ನ ಎಲ್ಲರ ಬ್ಯಾಗ ಪಾಗ ಇವನ್ನೆಲ್ಲರ ಹೊಸು ಅರ್ಬಿ ಮಾಡಿದು ಕೊಟ್ಟಿಲ್ಲ, ಅದ್ರಾಗ ಹಾಕಿಬಿಡು.
ಬ್ಯಾಗ ಚೀಲ ಕೊಟ್ಟಿನಲ್ಲೊಂದು ಹೋಗು.
ಚೀಲದ ನೋಡ, ಅದ್ರಾಗ ಹಾಕಿಬಿಡು. ಆ ಹ್ಞೂ ಹ್ಞೂ
ಏನ್ ಬೇಕು? ತಡಿ, ಅಲ್ಲೇ ಇದು ಉಡಿ ತುಂಬಿಸ್ಕೊಳಕತ್ತಾರ, ಅವ್ರದಾಗಿ ಇವ್ರಿಗೆ ಕೊಡಕತ್ತೀವಿ.
ಹ್ಞೂ ಹ್ಞೂ
ಅಲ್ಲ, ಇದು ಮಾಮನ ಹತ್ರ ಕೇಳ್ಬೇಕ್ರಿ. ಏನ್ ಜೋಡಾಗೈತಿ ಹುಡುಗಿ?
ನೀವು ಒಳಗೆ ನಡ್ದು ನೋಡ್ಕೊ.
ಅವ್ರು ತೆಗೆದ ಬೇಡ.
ಇಲ್ಲ, ಏ ಯಾರು ಇರ್ತಾರ ಹೋರಿ. ಮತ್ತ ಹುಡುಗರು ಎಲ್ಲಿಗೆ ಹೋಗ್ಬೇಕ? ಅವ್ರು ಮುಂಜಾನೆ ಬಂದಿರನ್ನ ಮಾಡಾಕ ನೀವು.
ಶಿಲ್ಪ ಬಂದಿಲ್ಲ ಅಲ್ರಿ, ಆಕೆ ಎಲ್ಲ ಅಡ್ಗೆ ಮಾಡಿ ಈಗ ಬಂದಾಳ.
ಯಾರು?
ಚಿಕ್ಕವ್ವ ಈಗ ಬಂದಾಕಿ ನಾಷ್ಟಕ್ಕೆ ಬಂದಾಳ, ಸೀರೆ ಉಟ್ಕೊಂಡು ಜಳಕ ಮಾಡಿ.
ಹ್ಞೂ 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 ಇವ್ಯಾ. ಹ್ಞೂ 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 ಹಲೋ, ನೀವು ಎಲ್ಲಿದ್ದೀರಿ?
ನೀನೇನ ಎರಡು ತಾಸು
ನಾವು ಬಂದೀವಿ, ಇಲ್ಲೇ ಅಡುಗೆ ಮಾಡಲ್ಲದೀವಿ ನೋಡಿ ಈಗ.
ರಚನ ಯಾರಿಗೂ ಜಗಳ ಮಾಡಿ
ಹ್ಞೂ
ಆಕಿನ ಸುಳ್ಳು ಆಕಿನ ರಚನ ಅಂತ ಏನು ಅಂತ ಎಂತ ಏನು ಮಾಡ.
ತೆಗೆದಿಟ್ಕೊರ್ ಬೇ, ಇಬ್ರಿಗೆ ಎದಕ್ಕಾರ ಬರ್ತಾ ಕಚ್ಚು. ತೆಗೆದಿಟ್ಕೊರ್ರಿ ಎಂದ, ಎದಕ್ಕಾರ ಬರ್ತ ಗಂಟು. ಸಂಗಟ ಕುದ್ದೈತೆ ಅವಲಾಟ ಪಾಟ, ಗಂಡ ಹೊಡೆದ ನಾವು ಸೊಂಟ ಸೊಂಟ.
ಕುಂದ್ರಿ ತಳ ಕುಂದ್ರಿ ಸಾನಿ ತಳಗ.
ಬರ್ಲಿ ಅಬೆ ಅಲ್ಲೇ ಸುಲ್ಯಾಕ. ಐ ಸುಲ್ಯಾಕೆ ಮತ್ತು ಹಾ ಹಂಗ ಜಸ್ತ್ಯಾ ಕೇರ್ ಕೇರಿ. ಹ್ಞೂ.